ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಾಲ್ಕನೇ ವಾರ ಬಂದ ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲಿ ಮೊದಲಿಗೆ ಮ್ಯೂಟೆಂಟ್ ರಘು ಅವರು ಬೆಂಕಿ ಥರ ಎಂಟ್ರಿ ಕೊಟ್ಟರೆ, ರಿಷಾ ಗೌಡ ಅವರು ಬಿರುಗಾಳಿ ಥರ ಎಂಟ್ರಿ ಕೊಟ್ಟರು. ಈಗ ಮೂರನೇ wild card entry Suraj Singh ಅವರು ತಂಗಾಳಿ ಥರ ಎಂಟ್ರಿ ಕೊಟ್ಟು ಮನೆಯಲ್ಲಿ ಬಿಸಿಯೇರಿದ್ದ ವಾತಾವರಣನ ಕೊಂಚ ತಣ್ಣಗೆ ಮಾಡಿದ್ರೆ, ಅವರ ರೊಮ್ಯಾಂಟಿಕ್ ಎಂಟ್ರಿ ಮನೆಯ ಹುಡುಗಿಯರ ಎದೆಯಲ್ಲಿ ಬೇರೆ ರೀತಿಯ ಬಿಸಿ ಜಾಸ್ತಿ ಆಗೋ ಹಾಗೆ ಮಾಡಿದ್ದಾರೆ ಅಂದರೆ ತಪ್ಪಾಗಲ್ಲ. ಶರ್ಟ್ ಬಟನ್ಸ್ ತೆಕ್ಕೊಂಡು ತಮ್ಮ ಸಿಕ್ಸ್ ಪ್ಯಾಕ್ಸ್ ತೋರಿಸ್ಕೊಂಡು ಪೂಲ್ನಲ್ಲಿ ಅವರು ಎಂಟ್ರಿ ಕೊಟ್ಟರೆ ಅವರ ಹಾಟ್ ಅವತಾರ ನೋಡಿ ಸ್ಪಂದನ, ಜಾನ್ವಿ, ರಾಶಿಕಾ ಎಲ್ಲರೂ ನಾಚಿ ನೀರಾದರೆ ಕಾವ್ಯ ಅವರ ಕೆನ್ನೆ ಅಂತೂ ಕೆಂಪಗಾಗಿ ಅವರು ಕಳೆದು ಹೋದ ಹಾಗೆ ಕಾಣಿಸ್ತಾ ಇತ್ತು. ಸೂರಜ್ ಸಿಂಗ್ ಅವರು ರೊಮ್ಯಾಂಟಿಕ್ ಸ್ವಾಗ್ನಲ್ಲಿ ತಮ್ಮ ಶರ್ಟ್ ಬಿಚ್ಚಿ ಅದರ ನೀರು ಹಿಂಡ್ತಾ ಇರಬೇಕಾದ್ರೆ ಎಲ್ಲ ಮಹಿಳಾ ಮಣಿಯರ ಕೂಗು ಮೂಗಿಲು ಮುಟ್ಟಿತ್ತು. ಮನೆಯ ಅತಿ ಸುಂದರವಾದ ಮಹಿಳಾ ಸದಸ್ಯ ಯಾರು ಅಂತ ಬಿಗ್ ಬಾಸ್ ಸೂರಜ್ ಸಿಂಗ್ ಅವ್ರನ್ನ ಕೇಳಿದಾಗ ಅವರು ರೆಡ್ ರೋಸ್ ಹಿಡ್ಕೊಂಡು ಸಾಲಾಗಿ ನಿಂತ ಮಹಿಳಾ ಸದಸ್ಯರ ಹತ್ರ ಬಂದು ಮೊದಲಿಗೆ ಸ್ಪಂದನ ಹತ್ರ ಹೋದಾಗ ರಾಶಿಕಾ ಅಂತೂ ಆತಂಕದಿಂದ ಎಲ್ಲಿ ಅವರು ಸ್ಪಂದನಗೆ ರೆಡ್ ರೋಸ್ ಕೊಡ್ತಾರೋ ಅಂತ ಕಂಗಾಲಾಗಿ ನೋಡ್ತಾ ಇದ್ದಾಗ ಸೂರಜ್ ಇವರ ಕೈಗೆ ತಂದು ರೆಡ್ ರೋಸ್ ಕೊಟ್ಟಾಗ ಅವ್ರಿಗಾದ ಸಂತೋಷ ಮತ್ತು ನಿಟ್ಟುಸಿರು ಎರಡು ಅವ್ರ ಮುಖದಲ್ಲಿ ಕಾಣಿಸ್ತಾ ಇತ್ತು. ಅದೇ ನಿಟ್ಟುಸಿರು ಕಾಮಿಡಿ ಸರ್ದಾರ ಗಿಲ್ಲಿ ಮುಖದಲ್ಲೂ ಕಾಣಿಸ್ತಾ ಇತ್ತು. ಅವ್ರಿಗೆ ಎಲ್ಲಿ ಹದ್ದು ಬಂದು ತಮ್ಮ ಪಾರಿವಾಳನ ಹಾರಿಸ್ಕೊಂಡು ಹೋಗುತ್ತೋ ಅನ್ನೋ ಆತಂಕ ಕ್ಷಣ ಕ್ಷಣಕ್ಕೂ ಕಾಡ್ತಿತ್ತು. ಅದೇ ಖುಷಿಲಿ ಅವರು ಸೂರಜ್ ಸಿಂಗ್ ಅವರ ಕೈ ಕುಲುಕಿ ಖುಷಿಲಿ ಕೂಗ್ತಾ ಓಡೋಗಿದ್ದು ರೊಮ್ಯಾಂಟಿಕ್ ಅಲೆಗಳ ನಡುವೆ ನಗುವಿನ ಕ್ಷಣಗಳನ್ನು ಕೂಡ ಹುಟ್ಟಾಕ್ತು. ಆದರೆ ಗಿಲ್ಲಿ ಅವರ ಪಾರಿವಾಳದ ಮನಸ್ಸು ಹದ್ದು ಕಡೆಗೆ ತಿರುಗಿರೋದು ಪಾಪ ಹಳ್ಳಿ ಹೈದ ಗಿಲ್ಲಿಗೆ ಗೊತ್ತಾದರೆ ಅದೆಷ್ಟು ಬೇಜಾರು ಮಾಡ್ಕೋತಾರೋ ಗೊತ್ತಿಲ್ಲ. ಅದನ್ನಿಟ್ಕೊಂಡು ವೀಕೆಂಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಏನೇನು ಚಿತ್ರಹಿಂಸೆ ಕೊಡ್ಬೋದು ಅಂತ ನೆನೆಸ್ಕೊಂಡ್ರೆ ಈಗಲೇ ವೀಕೆಂಡ್ ಎಪಿಸೋಡ್ ಬರಬಾರ್ದ ಅಂತ ಅನ್ನಿಸ್ತಿರೋದಂತೂ ಸುಳ್ಳಲ್ಲ. ಇನ್ನು ಪಾಪ ಅಭಿ ಅವರು ತಾವು ರಾಶಿಗೆ ಕಾಳು ಹಾಕಿದ್ದೆಲ್ಲ ವ್ಯರ್ಥ ಆಯಿತು ಅಂತ ಬೇಜಾರು ಪಟ್ಕೊಂಡು ಮುಂದೆ ಸ್ಪಂದನ ಅವರಿಗೆ ಶಿಫ್ಟ್ ಆಗೋ ಎಲ್ಲ ಸಾಧ್ಯತೆಯೂ ಇದೆ. ಸೂರಜ್ ಸಿಂಗ್ ಅವರ ರೊಮ್ಯಾಂಟಿಕ್ ಎಂಟ್ರಿ ಕೊಂಚ ಮನೆಯ ವಾತಾವರಣನ ಬೇರೆ ಥರ ಮಾಡಿದ್ರು ಕೂಡ ಅವರ ನಿಜವಾದ ಇಂಪ್ಯಾಕ್ಟ್ ಗೊತ್ತಾಗೋದು ಅವರು ಮನೆಯ ಹಳೆ ತಿಮಿಂಗಲಗಳಾದ ಅಶ್ವಿನಿ ಗೌಡ, ಜಾನ್ವಿ ಮತ್ತು ಕಾಕ್ರೋಚ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದರ ಜೊತೆಗೆ ಈಗಷ್ಟೇ ಬಂದಿರೋ ಹೊಸ ಬೆಂಕಿ ಬಿರುಗಾಳಿಯರಾದ ಮ್ಯೂಟೆಂಟ್ ರಘು ಹಾಗೂ ರಿಷಾ ಗೌಡ ಅವ್ರನ್ನ ಕೂಡ ಹೇಗೆ ಎದುರಿಸ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ. ಮೊದಲ ಎರಡು ವೈಲ್ಡ್ ಕಾರ್ಡ್ ಎಂಟ್ರಿಗಳಿಗೆ ಹೋಲಿಸಿದ್ರೆ ಇದು ಸ್ವಲ್ಪ ಸಾಫ್ಟ್ ಎಂಟ್ರಿ ಆಯಿತು ಅಂತ ನಮ್ಮ ಮನಸ್ಸಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.